ನಮಸ್ಕಾರ ವೀಕ್ಷಕರೇ ಎಲ್ರಿಗೂ, ನಿಮ್ಮೆಲ್ರಿಗೂ ನನ್ನ ಚಾನಲ್ಗೆ welcome back ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಪುಟ್ಟ ಮಾಹಿತಿಯನ್ನು ಕೊಡೋಣ ಹೆಣ್ಮಕ್ಳಿಗೆ ಅಂತ ಹೇಳಿ. ಯೂಶ್ವಲಿ ಗೊತ್ತೋ ಗೊತ್ತಿಲ್ಲದೇನೋ ಈ ತಪ್ಪನ್ನು ಸುಮಾರು ಜನ ಹೆಣ್ಮಕ್ಳು ಮಾಡ್ತಿರ್ತಾರೆ. ಯಾವುದೋ ಮದುವೆ ಇದೆ, ಯಾವುದೋ ಫಂಕ್ಷನ್ ಇದೆ, ಅಥವಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅಥವಾ ಹಬ್ಬ ಹರಿದಿನಗಳು ಬರ್ತಾ ಇದೆ, ಯಾವುದೋ ಒಂದು ವ್ರತವನ್ನು ಮಾಡ್ತಾ ಇದ್ದೀವಿ. ಸೊ ಮುಟ್ಟಾದರೆ ಅಡೆತಡೆ ಅನ್ನೋದಾಗ್ಬಿಡುತ್ತೆ, ನಾನು ಹೋಗೋಕ್ಕಾಗಲ್ಲ ಮದುವೆ ಫಂಕ್ಷನ್ಗೆ, ನಂಗೆ ಕಂಫರ್ಟ್ ಇರಲ್ಲ. ಸೊ ಈ ಥರ ನಾನಾ ರೀಸನ್ಸಿಂದ ಏನು ಮಾಡ್ತಾರೆ ಕೆಲವರು, ಮುಟ್ಟಿನ ದಿನಗಳನ್ನು ಮುಂದೂಡೋಕ್ಕೆ ಅಂಥೇಳಿ ಪೀರಿಯಡ್ಸ್ ಪಿಲ್ಸನ್ನು ತಗೋತಾರೆ. ಅಂದರೆ ಸೊ ಇದರಿಂದ ಸಾಕಷ್ಟು ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಗೊತ್ತೇ ಇರಲ್ಲ, ಬಟ್ ಆದಮೇಲೆ ರಿಯಲೈಸ್ ಆಗೋದು ಇಲ್ಲ ಕೆಲವರಿಗೆ, ಇದರಿಂದ ಈ ಎಲ್ಲ ಪ್ರಾಬ್ಲಮ್ಗಳು ಆಗ್ತಿದೆ ಅಂತೇಳಿ. ಸೊ ಅದಕ್ಕೋಸ್ಕರ ಹೆಣ್ಮಕ್ಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಎಸ್, ಮುಟ್ಟಿನ ದಿನಗಳನ್ನು ಮುಂದೂಡೋದಕ್ಕೆ ತಗೊಳ್ಳೋಂಥ ಮಾತ್ರೆಗಳಿಂದ ಯಾವ ರೀತಿಯ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದಕ್ಕಿಂತ ಮೊದಲು ನಿಮ್ಗೆ ಈ ಥರ ವಿಡಿಯೋಗಳ ಮಾಹಿತಿ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಮುಖ್ಯವಾಗಿ ಹೇಳೋದಾದರೆ ಹೆಣ್ಣು ಮಕ್ಕಳು ಒಂದು ಪ್ರೌಢಾವಸ್ಥೆಗೆ ಅಂತ ಬಂದಮೇಲೆ ಅವರ ಒಂದು ಋತುಚಕ್ರ ಆಗೋದು, ಪೀರಿಯಡ್ಸ್ ಆಗೋದು ಒಂದು ನೈಸರ್ಗಿಕವಾದ ಪ್ರಕ್ರಿಯೆ. ಇನ್ನು ಪ್ರಕೃತಿಯ ವಿರುದ್ಧ ಹೋರಾಡೋ ಅಂಥ ಕೆಲಸ ಮಾಡ್ತೀರಾ ನೀವು. ಕೆಲವರು ಮುಟ್ಟಿನ ಒಂದು ದಿನವನ್ನು ಮುಂದೂಡೋದಕ್ಕೆ ತಗೊಳ್ಳುವಂಥ ಮಾತ್ರೆಗಳಿಂದ ಪ್ರಕೃತಿಯ ವಿರುದ್ಧ ಹೋರಾಡಿದ್ರೆ ಏನಾಗುತ್ತೆ, ನೈಸರ್ಗಿಕ ಪ್ರಕ್ರಿಯೆಗಳ ವಿರುದ್ಧ ಹೋರಾಡಿದ್ರೆ ಸೈಡ್ ಎಫೆಕ್ಟ್ಸ್ ಅನ್ನೋದು, ಅಡ್ಡ ಪರಿಣಾಮಗಳು ಅನ್ನೋದು ಬಹಳಷ್ಟು ಆಗುತ್ತೆ ಅಲ್ವಾ? ಸೊ ಅದ್ರ ಬಗ್ಗೆ ಅರಿವು ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್, ನೀವು ಮುಟ್ಟಿನ ದಿನ ಅನ್ನೋದು ಪ್ರತಿ ತಿಂಗಳು ಕೆಲವರು ಪ್ರತಿ ತಿಂಗಳು ಇಷ್ಟು ಇಂಥ ದಿನದಿಂದ 5 ತಿಂಗಳು, ಕೆಲವರು ತಿಂಗಳಿಗೆ 3 ದಿನ ಮುಂಚೆ ಆಗ್ತಾರೆ, ಒಂದು ತಿಂಗಳಿಗೆ 3 ದಿನ ಮುಂಚೆ, ಕೆಲವರು ತಿಂಗಳು ಇವಾಗ 5 ದಿನ ಮುಂಚೆ ಆಗ್ತಾರೆ. ಸೊ ಒಂದು ತಿಂಗಳಿಗೆ ಈ ಥರ ಒಬ್ರದ್ದು ಒಂದೊಂದು ರೀತಿಯ ಋತುಚಕ್ರ ಅನ್ನೋದು ನಡೀತಾ ಇರುತ್ತೆ, ನೈಸರ್ಗಿಕವಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ, ಯಾವುದೇ ರೀತಿಯ ತೊಂದರೆ ಇರಲ್ಲ. ಬಟ್ ನೀವು ಈ ಥರ ನಾನು ಹೇಳಿದ್ನಲ್ಲ, ಆ ಕಾರಣಗಳಿಂದಾಗಿ ನೀವು ಮಾತ್ರೆಗಳನ್ನು ತಗೊಳ್ಳೋದ್ರಿಂದ ಯಾವೆಲ್ಲ ರೀತಿಯ ಅಡ್ಡ ಪರಿಣಾಮ ಆಗುತ್ತೆ ಅಂದರೆ, ಮೊದಲನೇದಾಗಿ ಮಾತ್ರೆಗಳನ್ನು ಮುಟ್ಟಿನ ಪೀರಿಯಡ್ಸ್ ಡಿಲೇಯಿಂಗ್ ಪಿಲ್ಸನ್ನು ಮಾತ್ರೆಗಳನ್ನು ತಗೊಳ್ಳೋದ್ರಿಂದ ನಿಮ್ಮ ಸಂತಾನೋತ್ಪತ್ತಿಯ ಮೇಲೆ ನೇರವಾದ ಒಂದು ಪರಿಣಾಮ ಅನ್ನೋದು ಬೀರುತ್ತೆ. ಸೊ ಮೊದಲನೆಯ ಸೈಡ್ ಎಫೆಕ್ಟ್ಸ್, ಸಾಮಾನ್ಯವಾಗಿ ನೀವು ಮುಟ್ಟು ಮುಂದೂಡೋದಕ್ಕೆ ಅಂತೇಳಿ ಮಾತ್ರೆನ ತಗೊಳ್ತೀರಾ, ಇದರಿಂದ ಏನಾಗುತ್ತೆ, ನಿಮ್ಮ ಋತುಚಕ್ರ ಅನ್ನೋದು ಏರಿಳಿತ ಉಂಟಾಗುತ್ತೆ. ಇವಾಗ ತಿಂಗಳು ಸರಿಯಾಗಿ ನೀವು ಮುಟ್ಟಾಗ್ತಿರೋರು 15 ದಿನಕ್ಕೆ ಆಗ್ಬೋದು, ಅಥವಾ ತಿಂಗಳು ಕಳೆದ್ರೂ ಆಗದೇ ಇರ್ಬೋದು. ನೆಕ್ಸ್ಟು ಮುಟ್ಟಾಗೋ ದಿನ ಕೂಡ ಅದು ತುಂಬಾ ಏರಿಳಿತ ಆಗುತ್ತೆ. ಸೊ ಈ ಪೀರಿಯಡ್ ಸೈಕಲ್ ಅನ್ನೋದು ಹೆಚ್ಚು ಕಡಿಮೆ ಆದಾಗ ಏನಾಗುತ್ತೆ, ಸೊ ಎರಡನೆಯ ಒಂದು ದುಷ್ಪರಿಣಾಮ. ಸೊ ಕರೆಕ್ಟಾಗಿ ನೀವು ಮುಟ್ಟಾಗೋದಿಲ್ಲ ಮುಂದೆ ಈ ರೀತಿಯ ಮಾತ್ರೆಗಳನ್ನು ಹೆಚ್ಚಾಗಿ ನೀವು ಪದೇ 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 ನಾನು ಮುಟ್ಟನ್ನು ಮುಂದೂಡಬೇಕು ಮುಂದೂಡಬೇಕು ಅಂತೇಳಿ ಮಾತ್ರೆನ ತಗೊಳ್ಳೋದ್ರಿಂದ ನೀವು ಸರಿಯಾದ ಸಮಯಕ್ಕೆ ಮುಟ್ಟಾಗುವಂಥ ಒಂದು ಪ್ರಕ್ರಿಯೆ ಅನ್ನೋದು ನಿಮ್ಮ ಒಂದು ಮುಟ್ಟಿನ ಪ್ರಕ್ರಿಯೆಯಲ್ಲಿ ಏರಿಳಿತ ಅನ್ನೋದು ಉಂಟಾಗುತ್ತೆ. ಋತುಚಕ್ರ ಅನ್ನೋದ್ರ ಮೇಲೆ ನೇರವಾದ ಒಂದು ದುಷ್ಪರಿಣಾಮ ಅನ್ನೋದು ಬೀರುತ್ತೆ.
ಇದ್ರ ಜೊತೆಗೆ ಈಗ ಋತುಚಕ್ರ ಅನ್ನೋದು ನೀವು ಕರೆಕ್ಟ್ ಟೈಮಿಗೆ ಆಗಿಲ್ಲ ಅಂತಂದರೆ ಏನಾಗುತ್ತೆ? ವಿಪರೀತವಾದ ನೋವು ಉಂಟಾಗುತ್ತೆ. ಕರೆಕ್ಟ್ ಟೈಮ್ಗೆ ಒಂದು ಪೀರಿಯಡ್ ಸೈಕಲ್ ನಡೀತಾ ಇರುತ್ತೆ, ನೀವು ಅದರಲ್ಲಿ ಏರಿಳಿತ ಅನ್ನೋದು ಉಂಟಾದಾಗ ಯಾವಾಗಲೂ ಒಮ್ಮೆ ಆಗ್ತೀರಾ. ಸೊ ಆ ಟೈಮಲ್ಲಿ ವಿಪರೀತವಾದ ರಕ್ತಸ್ರಾವ ಆಗೋದು, ಕೆಲವೊಮ್ಮೆ ವಿಪರೀತವಾದ ನೋವು ಉಂಟಾಗೋದು, ಯೋನಿಯ ಭಾಗದಲ್ಲಿ ನೋವು ಉಂಟಾಗೋದು, ಈ ರೀತಿಯ ಅಡ್ಡ ಪರಿಣಾಮಗಳು ಸಾಕಷ್ಟು ಉಂಟಾಗುತ್ತೆ. ಎಷ್ಟೋ ಜನಕ್ಕೆ ಇದು ಅನುಭವಕ್ಕೆ ಬಂದಿರುತ್ತೆ. ಈಗ ಹೋದ ತಿಂಗಳು ಮುಟ್ಟನ್ನು ಮುಂದೂಡೋದಕ್ಕೆ ಅಂತ ಹೇಳಿ ಮಾತ್ರೆನ ತಗೊಂಡಿರ್ತಾರೆ, ಆದರೆ ಅದು ಬರೋ ತಿಂಗಳು ಮುಟ್ಟಾದಾಗ, ಈ ಸಲ ನಾನು ಮುಟ್ಟಾದಾಗ ನಂಗೆ ವಿಪರೀತವಾದ ನೋವು ಉಂಟಾಗುತ್ತೆ, ಒಂದು ರೀತಿ ಸೆಳೆತ ಉಂಟಾಗೋದು, ಕೆಳಭಾಗದ ಹೊಟ್ಟೆಯಲ್ಲಿ ವಿಪರೀತವಾದ ನೋವು ಉಂಟಾಗೋದು, ಯಾವಾಗಲೂ ಬರೋವಂಥ ನೋವಿಗಿಂತ ಇನ್ನೂ ಹೆಚ್ಚಿನ ನೋವನ್ನು ಅನುಭವಿಸ್ತಾ ಇರ್ತೀರ. ಸೊ ಅದಕ್ಕೆ ಅದರ ರೀಸನ್ ಕೂಡ, ಬಿಹೈಂಡ್ ರೀಸನ್ ಕೂಡ ಇದು ಇರ್ಬೋದು. ಗಮನಿಸ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ಇನ್ನಾದರೂ ನೀವು ಆ ರೀತಿಯ ಮುಟ್ಟನ್ನು ಮುಂದೂಡುವಂತಹ ಮಾತ್ರೆಗಳನ್ನು ಸೇವಿಸ್ತಾ ಇದ್ದರೆ ದಯವಿಟ್ಟು ಅದನ್ನು ನಿಲ್ಲಿಸುವಂತಹ ಪ್ರಯತ್ನವನ್ನು ಮಾಡಿ. ಹಾಗಿದ್ರೆ ಮುಟ್ಟನ್ನು ಮುಂದೂಡೋದು ಹೇಗೆ? ಸಾಕಷ್ಟು ಮನೆಮದ್ದುಗಳಿದೆ. ಮನೆಮದ್ದನ್ನು ಬಳಸೋದ್ರಿಂದ, ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ಸುಲಭವಾಗಿ ಮುಟ್ಟಿನ ದಿನವನ್ನು ನೈಸರ್ಗಿಕವಾಗಿ ಮುಂದೂಡ್ಬೋದು. ಇದರಿಂದ ಅಡ್ಡ ಪರಿಣಾಮ ಅನ್ನೋದು ತುಂಬಾ ಕಡಿಮೆ ಇರುತ್ತೆ. ಅಲ್ಲ ವೀಕ್ಷಕರೇ, ಅಡ್ಡ ಪರಿಣಾಮ ಅನ್ನೋದು ಇಷ್ಟಕ್ಕೆ ಸೀಮಿತ ಆಗಿರೋದಿಲ್ಲ. ನೀವು ಜಾಸ್ತಿ ಈ ಪೀರಿಯಡ್ಸ್ ಡಿಲೇಯಿಂಗ್ ಪಿಲ್ಸನ್ನು ತಗೊಳ್ಳೋದ್ರಿಂದ ಮುಂದೆ ನಿಮಗೆ ಸಾಕಷ್ಟು ಮಾರಣಾಂತಿಕ ಕಾಯಿಲೆಗಳು, ಕೆಲವರು ಆಗಾಗ ಪದೇ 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 ಪೀರಿಯಡ್ಸ್ ಡಿಲೇಯಿಂಗ್ ಪಿಲ್ಸ್ ತಗೋತಾ ಇದ್ರಿ ಅಂದರೆ ಮಾರಣಾಂತಿಕ ಕಾಯಿಲೆಗಳು ಕೂಡ ಬರಬಹುದು. ಅಷ್ಟು ಸೈಡ್ ಎಫೆಕ್ಟ್ಸ್ ಅನ್ನೋದು ಇರುತ್ತೆ. ನಾನು ಕೂಡ ಒಂದು ವಿಡಿಯೋದಲ್ಲಿ ಒಬ್ಬ ಹೆಣ್ಣು ಮಗಳು ಹೇಳ್ಕೊಂಡಿರೋದನ್ನು ನೋಡಿದೆ. ತಾನು ಪೀರಿಯಡ್ಸ್ ಡಿಲೇಯಿಂಗ್ ಪಿಲ್ಸನ್ನು ತಗೊಂಡು ಆಕೆಯ ಆರೋಗ್ಯದ ಮೇಲೆ ಎಷ್ಟು ದುಷ್ಪರಿಣಾಮ ಅನ್ನೋದು ಬೀರಿದೆ ಅಂತೇಳಿ ಬೇರೆ ಲ್ಯಾಂಗ್ವೇಜ್ ಅವರವರು ಶೇರ್ ಮಾಡಿದರು. ಸೊ ಅದ್ರ ಕ್ಯಾಪ್ಷನನ್ನು ಹಾಕಿದ್ರು. ಸೊ ನಾನು ಅದನ್ನು ಓದಿ ನನಗೆ ಗೊತ್ತಾಯಿತು. ಇದ್ರ ಬಗ್ಗೆ ನಾನು ಹೆಣ್ಮಕ್ಳಿಗೆ ಸಂಬಂಧಿಸಿರುವಂಥ ವಿಡಿಯೋ, ಮಕ್ಕಳಿಗೆ ಸಂಬಂಧಿಸಿರುವಂಥ ವಿಡಿಯೋ, ಮನೆ ಮದ್ದಿನ ವಿಡಿಯೋಗಳನ್ನೆಲ್ಲ ಮಾಡ್ತೀನಿ. ಸೊ ನಾನು ಇದ್ರ ಬಗ್ಗೆ ಜನರಲ್ಲಿ, ಹೆಣ್ಮಕ್ಳಲ್ಲಿ ಜಾಗೃತಿ ಮೂಡಿಸ್ಬೇಕು. ಯಾವುದೇ ಕಾರಣಕ್ಕೂ ಸುಮ್ಮನೆ ಅನಾವಶ್ಯಕವಾಗಿ ಪದೇ ಪದೇ ಪೀರಿಯಡ್ಸ್ ಡಿಲೇಯಿಂಗ್ ಪಿಲ್ಸನ್ನು ತಗೋಬೇಡಿ. ಅಂದರೆ ಮುಟ್ಟನ್ನು ಮುಂದೂಡುವಂತಹ ಮಾತ್ರೆಗಳನ್ನು ತಗೊಳ್ಳೋದಕ್ಕೆ ಹೋಗಲೇಬೇಡಿ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ನಾನು ಕೂಡ ಒಂದು ಸಮಯದಲ್ಲಿ ಇದ್ರ ಬಗ್ಗೆ ನನಗೆ ನಾಲೆಜ್ ಇಲ್ಲದೆ ಒಂದೇ ಒಂದು ಸಲ ನಾನು I think ನನ್ನ ಒಂದು ಲೈಫಲ್ಲಿ ಒಂದು 2 ಸತಿ ತೊಗೊಂಡಿರ್ಬೋದು. ಸೊ ಬಿಫೋರ್ ಮ್ಯಾರೇಜ್ ಅಂತೂ ಯಾವತ್ತೂ ತೊಗೊಂಡಿಲ್ಲ, ಆಫ್ಟರ್ ಮ್ಯಾರೇಜೇ ತೊಗೊಂಡಿರೋದು. ಸೊ ಇವಾಗ ರೀಸೆಂಟಾಗಿ ಒಂದೆರಡು ಬಾರಿ ಯೂಸ್ ಮಾಡಿದ್ದೀನಿ. ಅದರಲ್ಲಿ ಒಂದೇ ಒಂದು ಸತಿ ನನಗೆ ಅನುಭವಕ್ಕೆ ಬಂದಿದ್ದು ಏನು ಅಂತಂದರೆ, ವಿಪರೀತವಾದ ಸೈಡ್ ಎಫೆಕ್ಟ್ಸ್ ಅನ್ನೋದು ಆಯಿತು, ಬೇರೆ ಬೇರೆ ರೀತಿಯ ಸೈಡ್ ಎಫೆಕ್ಟ್ಸ್ ಅನ್ನೋದು ಆಯಿತು.
ಈ ಋತುಚಕ್ರದಲ್ಲಿ ಏರಿಳಿತ ಅನ್ನೋದು ಉಂಟಾಗೋದ್ರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದರೆ ಸಾಕಷ್ಟು ರೀತಿಯಲ್ಲಿ ಬೇರೆ ಬೇರೆ ರೀತಿಗೆ ಅದು ಟರ್ನ್ ಆಗುತ್ತೆ, ಆರೋಗ್ಯದಲ್ಲಿ ಏರುಪೇರುಗಳು ಉಂಟಾಗ್ಬಿಡುತ್ತೆ. ಸೊ ಅದು ನನಗೆ ಸ್ವಂತ ಅನುಭವಕ್ಕೆ ಬಂದಂಥ ವಿಷಯ. ಆ ಟೈಮಲ್ಲಿ ನಾನು ವಿಡಿಯೋ ಕೂಡ ಮಾಡಿದ್ದೀನಿ. ಸೊ ಅದನ್ನು ನಿಮಗೆ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ತಪ್ಪದೆ ನೋಡಿ. ಯಾರಾದರೂ ಅಕ್ಕ ತಂಗಿರಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಬೇಕು ಅಂತಂದರೆ, ಶೇರ್ ಮಾಡಬೇಕು ಅಂತಲ್ಲ, ಅವರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿ, ಇದ್ರ ಬಗ್ಗೆ ಅರಿವನ್ನು ಮೂಡಿಸಿ ಈ ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡಿ. ಹೆಚ್ಚಿನ ಈ ರೀತಿಯ ಮಾಹಿತಿಯ ವಿಡಿಯೋಗಳು ನೋಡಬೇಕು ಅಂದರೆ ತಪ್ಪದೆ ನನ್ನ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಇರೋದೊಂದೇ ಜೀವನ. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ತಮ್ಮೆಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you all, thank you so much.